ನಮಸ್ಕಾರ ಯಜಮಾನ್ರ.
ನಮಸ್ಕಾರಪ್ಪ, ಬಂದ್ರೆ?
ಏ ಮೂಡ್ತಿ ಮೂಡ್ತೀರಿ, ಮಾಡಿದ ಮೂಡ್ತಿ ಮೂಡ್ತಿ.
ಮದಿ ಮಗ
ಎಲ್ಲಿ ಹೋಗಿದ್ರಿ? ದೌಡ್ ಬಾ ಅಂತ ಹೇಳಿದ್ದು.
ದೌಡು ಬಾತ್ ನೀವು ನಮಗೆ ಹೇಳಿದ್ರಿ.
ಹೌದು.
ಇವ್ರು ಬಂದಿದ್ರಿ ನಮ್ಮನ್ನ ಕರಿಯಾಕ. ಓಯ್, ನಿಮ್ಮ ಮುಂದೆ ಬಾಯ್.
ಈಗ ಕರ್ಕೊಂಡು ಬಂದೇನೆ ಅಂತ ಹೇಳ್ತಿ.
ಅಯ್ಯ, ಅಯ್ಯ, ಅಯ್ಯ. ಪೀಡ್ಸ್ ಬರ್ತೈತೆ ಅಲ್ಲಿ ಹಂಗೆ ಯಾಕದ?
ಯವ್ವ, ನೀನು ಆಟ ಜೋರ್ಲಿ ಬರಬೇಡ, ಸಾವಕಾಶ ಬಾ.
ಓಹೋ.
ಬಾಕಲ ಅಲ್ಲಿ.
ಏ, ಅವ ನಮ್ಮ ಅಪ್ಪ ಏ, ನಿಮ್ಮ ಅವ ತಿಕ್ಕಿ ಆಡಕತ್ತಾನ.
ಅವನ
ಅವ್ರು ನಿಮ್ಮ ಅಪ್ಪಾರನ್ರಿ?
ಅಲ್ರಿ,
ಹಾ.
ಸ್ವಾಮಿಗಳ.
ನಮ್ಮ ಅಪ್ಪ ಹುಡ್ಸಿದ ಬೀಜ ನೋಡಿ.
ಇದು ಡಿಜಿಟಲ್ ಪ್ರಿಂಟ್ ನಿಮ್ದನ್ರಿ?
ಹೆಂಗ್ ಕಾಣ್ತತ್ ನಿಮಗ?
ಓಹೋ ಹೋ ಹೋ ಹೋ.
ಅವನು ಹೇಳಕ್ ಬರಂಗಿಲ್ಲ. ಡಿಜಿಟಲ್ ಪ್ರಿಂಟ್ ಇವ್ರದ, ಆದ್ರ ಮಸಿ ಇವಂದಲ್ಲ.
ಹಾ, ಅಂದ್ರೆ ಚಿಮ್ಮಣಿ ಇವ್ರದ್ದು, ಕಂದಿಲಿ ಬೇರೆದವ್ರದ್ದು ಅಂದಂಗ ಆತ.
ಏ, ನಿಮ್ಮವ್ರು ನೀವು ಏನ್ ಲಗ್ನ ಮಾಡ್ಸಾಕ್ ಬಂದಿರೋ ಏನು?
ಇರ್ಲಿ ಬಿಡ್ರಿ ಯಜಮಾನ್ರ. ಒಬ್ಬ ಪೆಂಡಲ್ ಉಳಿ ಹೊಸಾದ ಹಾಕ್ಸಿರ್ಲೆ.
ಮದುವೆ ಆಯ್ತು.
ಎಷ್ಟು ಖರ್ಚು ಮಾಡಿರ್ಬೇಕು ಈ ಪೆಂಡಲಕ್ಕ?
ಅದನ್ನೆಲ್ಲ ತಗೊಂಡು ಏನ್ ಮಾಡ್ತಿ?
ಅಜ್ಮ ಸ್ವಲ್ಪ ಅಂಕೇರ್ ಹೇಳ್ರಲೆ.
ಅಜ್ಮದ.
ಆ.
ದೋನ್ಶೆದ 200 ರೂಪಾಯಿ ಖರ್ಚು ಮಾಡಿ.
ಏ ಮಂಗ್ಯ.
ಏ ಮಬ್ಬಡ್ಸಿಗ್ ಮಾಡ. ಇನ್ನು 50 ರೂಪಾಯಿ ಕೊಟ್ರೆ ಹೊಸಾದ್ ಹಾಕ್ತೀರಿ ಪೆಂಡಲ್.
ಯಾವ ತಂಗಿ, ಇವು ಅಡಮುಟ್ಟ ಸ್ವಾಮಿ ಐತಿ, ಆ ಮದುಮಗಳ ಹಾ, ಕರ್ಕೊಂಡ್ ಬಂದ್ಬಿಡು.
ಅವರ್ ಕರ್ಕೊಂಬರ್ಲ?
ಹಾ, ಅವ್ರು ಹೋಗು, ಹೋಗ. ಅಪ್ಪ ನೀನು ಹೋಗ, ನೀ ಅಪ್ಪ ಕರ್ಕೊಂಬ. ನೀನು ಹೋಗ, ಆಯಿ ಕರ್ಕೊಂಬ.
ಸೋಮನ್ ನಿಂದ್ರು.
ಏ, ಅವ್ರನ್ನು ಕಳ್ಸ, ಗೌಡಿದಾರ ಕರ್ಕೊಂಬರ್ಲಿ. ನಿಂತು ಒಬ್ಬ ಹೊಯ್ಕೋತನ.
ನಮಸ್ಕಾರ ಅಂಕಲ್.
ಬಾ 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 ಬಾ.
ಬಾರಮ್ಮ.
ನಮಸ್ಕಾರ ನಮಸ್ಕಾರ.
ಭಾರತಿ ನಿನ್ ದಾರಿನೇ ಕಾಯ್ತಾ ಇದ್ದಾಳೆ. ಒಳಗಡೆ ಇದ್ದಾಳೆ. ಆದಷ್ಟು ಬೇಗನೆ ಅವಳನ್ನ ಸಿದ್ಧಪಡಿಸಿಕೊಂಡು ಕರ್ಕೊಂಡು ಬಾ. ಒಳಗೋಗು.
ಹಿರ್ಮನ್ಸ
ಹೋಗು, ನಿನ್ನ ದಾರಿನ ಕಾಯಕತ್ತಾರ, ಹೋಗ್.
ಹಿರ್ಮನ್ಸ್ಯಾರ, ಓ ಹಿರಿಯರ, ಆ ಮೇಡಮ್ ಅವ್ರ ನಮಸ್ಕಾರ ಎಷ್ಟು ಚಂದ ಮಾಡಿದ್ರಿ.
ಯಾಕಪ್ಪ? ಅದು ಬಲೆ ಮನಸ್ಸಿಗೆ ಬಂತಲ್ಲ.
ಅವನವನು ಅಲ್ಲೇ ಗದ್ರಿಗಿರಿ ಗರಾಸ್ದಲ್ಲಿ ನಿಂತು ಮಾಡಿದ್ರೆ ಮುಟ್ತಿತ್ಲ.
ಸ್ವಾಮಿಗಳ, ನೀವು ನಮಸ್ಕಾರ ಮಾಡಿಸ್ಕೊಳ್ಳೋ ಸ್ವಾಮಿಗಳ ಕಾಣು.
ಏನೋ ಮಾರೇನ. ಗುರುಗಳು ಅಂದ್ರೆ ಹೆಂಗಿರ್ಬೇಕು? ನಾವು ಬಿದ್ದ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು.
ಹೌದನ?
ಹಾ.
ಗುರುಗಳ ನೀವು.
ಬಂದ್ರು, ನಮಸ್ಕಾರ. ಯಾಕೆ ಚಮತ್ಕಾರ ಇಲ್ಲವೇ?
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಇಲ್ಲ, ಒಲಿ ರಿಪೇರಿ ಮಾಡ್ತೀರಿ.
ಎಲ್ಲಿ ಗ್ಯಾಸ್ ರಿಪೇರಿ ಮಾಸ್ತರ್ ಬರ್ನಲ್ಲ ಸುಟ್ಟು ಹೋಗ್ಯಾವ.
ಹಲ್ಲು ತೋರಿಸ್ರಿ.
ತಮಾನಿ ಬೈಲಿ, ಜಲ್ದಿ ಜಲ್ದಿ. ಏ ಬಾ ಬಾ, ಹೆಗಲ ಮೇಲೆ ಹತ್ತಿ ಕುಂದ್ರು ಬಾ. ಏ, ನನ್ನ ನಾಗಲ ಡಬ್ಬಿ ಮಾಡಿ ಅಲ್ಲಿ.
ಏನ್ ಬಡ್ಕೊಂಡಿಲ್ಲ ನಾವು, ಹೇಳಿ.
ಹಂಗ್ಯಾಕದು ಪೀಡ್ಸೋದು ಬರ್ತೈತೇನ?
ಇಲ್ರಿ, ನನಗೆ ಚಟನ ಐತಲ್ರಿ ನನಗ.
ನನಗೆ ಗಂಡಸರ್ ಕಂಡ್ರೆ ಆಗ್ಬಿಡ್ದು, ದೂರ ಸರ್ದಿಲ್ಲಿ.
ಏ ತಮ್ಮ, ಸರಿ.
ಮದಿ ಮಕ್ಕಳು ಬಂದು ಕುಂತು ಬಾಳತ.
ನ್ಯಾಯ ಮಾಡ್ಲಿ.
ನೀ ಬಂದಂದ್ರೆ ಎದಕ್ಕೆ ಬಂದ್ಯಪ್ಪ?
ಮದುವೆಗಿರಿ, ಮದ್ವಿ ಮಾಡ್ಸಕ್.
ಏ ಗೌಡ್ ಹಿರಿಯರ ಬರ ಖಬರ್ ಐತೆ ಮಗ ನೀನು.
ಏ, ಅವ್ರ ಹರಿಯಾಣ ಕಾರಣ ಕೆಬರ ಐತಿಲ್ಲ, ದೂರ ಸರ್ದಿಲ್ಲ.
ಇವ್ನು ಅವನು ಎಲ್ಲಿ ತೊಗೊಂಬಂದಾರ್ರಿ ಸ್ವಾಮಿ?
ಹಾ.
ಅಲ್ಲಿ ಮದುಮಕ್ಳು ಬಂದ್ ಕೂತಾರ.
ಬಂದಾರಿ ಮದುಮಕ್ಕಳ. ಇಲ್ಲ, ನೀ ತಮ್ಮ ನಿಮ್ಮ ಮುಂದೆ ಬರ್ಲಿ. ನೀ ಸರಿ ಮನುಷ್ಯ, ನಿಮ್ಮ ಮುಂದೆ ಬಾ. ಮದುಮಕ್ಕಳು ಬಂದಾರ.
ಹಾರ ತೊಗೊಂಬಂದೇನ? ಏ, ತಂದಿಲ್ಲ.
ತಂದನಪ್ಪ.
ಮತ್ತ ಗುಳದಾಳ ಎಲ್ಲೈತಿ?
ಗುಳದಾಯ ಸುದ್ದಿ ತೆಗಿಬೇಡಪ್ಪ.
ಯಾಕ?
ಊರಾಗ ತುಡುಗು ಹೋಗ್ಲಿ ಭಾಳ ಆಗೈತಿ. ಫುಲ್ ಸೇಫ್ಟಿ ಅಂಡರ್ವೇರ್ ಲಾಕ್ನಾಗ ಇಟ್ಕೊಂಡ್ ಬಂದೀನಿ ಅದನ್ನ.
ಯಾ ಲಾಕ್ನ್ಯಾಗ?
Underwear lock.
ಯಾವ ಯಾವ ಬಾಯಿ ತೊಳ್ಕೊಂಡ್ರ ಮಾತಾಡ.
ಹಾ. ಮತ್ತೆ ಯಾವ ಲಾಕ್?
ಎಲ್ಲಿಟ್ಟೇನು ತೋರ್ಸ್ ಮೊದಲ.
ಫುಲ್ ನನ್ನ ತಾಯಿ ನನ್ನ ಐತಿ.
ನಿನ್ನ ತಾಳಿ ಕೇಳಿಲ್ಲ ಮರ, ಅವ್ರ ಪಾಪ ಅವ್ರ ಮದ್ವಿ ಮಾಡ್ಬೇಕು, ಅವ್ರ ತಾಳಿ
ಐತಲ್ಲ.
ಅಂದ್ರ ನೀನ ಆಗಾವ ಏನೋ ಸಾವುಕಾರ.
ಏ ತೋದೋದು ಹಂಗ ಅಲ್ಲಿದ. ಊರಾಗ ಜಾತ್ರೆ ಫಂಕ್ಷನ್ ಅದಾವಲ್ಲ, ತುಡುಗರು ಬರ್ತಾ ಇರ್ತೇವೆ, ಸೇಫ್ಟಿಗೆ ಹಾಕೊಂಡ್ ಬಂದನ.
ಹ್ಮ್. ಸೇಫ್ಟಿಗೆ.
ಅವ್ರದ್ದು ಅವ್ರಿಗೆ ಹಾಕುದಪ್ಪ, ನಾ ಹಂಗ ಹಾಕೋದು?
ಕೊಡ ಬಡ ಬಡ, ಅರ್ಜೆಂಟ್ನಾಗ ಭಾಳ ಕೆಟ್ಟ ಅರ್ಜೆಂಟ್ ಐತಿ.
ಅರ್ಜೆಂಟ್ ಇದ್ರೆ ತಮ್ಮ ಹೋಗಿ ಬರೋಗ್ನಿ, ಹಿಂದಾಡಿ ಮಾಡ್ತೀವಿ ನಾವು ಮದ್ವಿ.
ಏ ತಮ್ಮ, ಲೇ ಊರ ತುಡುಗ್ರ ಹಾವಳಗೈತಿ, ಅದಾಗೈತಿ ಇದಾಗೈತಿ ಅಂತ ಹೇಳಿ ಎಲ್ಲ ಕೊಳ್ಳ ಹಾಕೊಂಡೆ ಅವ್ರು ಲಗ್ನ ಮಾಡ್ಸಕ್ ಬಂದಿಲ್ಲ. ನಾವು ನೀನ ತುಡುಗು ಮಾಡಕ್ ಬಂದಿರು.
ನೀ ಅಲ್ಲಿಲ್ಲ ಒಕ್ಕಿ ಕೆಳಗೆ.
ಏ, ಒಮ್ಮೆ ಕಡಿ ಮಾತ್ರ ಅಂದ್ಬಿಡು ಮರ, ಅವ್ರಿಗೆ ಅರ್ಜೆಂಟ್ ಐತಿ.
ಒಮ್ಮೆ ಕಡಿ ಮಂತ್ರ ಅಂದ್ಬಿಲ್ಲ ಅಂದ್ಬಿಲ್ಲ.
ಹಾ.
ಮಾನವ ಲೋಕವನ್ನು ಬಿಟ್ಟು ನೀ ಏನಂದಿ?
ಏ ತಮ್ಮ,
ಕಡಿ ಮಂತ್ರ ಅನ್ನಂದಿಲ್ಲ, ಅದಕ್ಕ ನಾನು ಲಾಸ್ಟ್ನೇ ಮಂತ್ರ ಹೇಳ್ತಿದ್ನೆ.
ಏ ನಾವು
ಏ, ಮದ್ವಿ ಮಂತ್ರ ನೋ ಮರ.
ಓಹೋ, ಮದುವೆ ಮಂತ್ರನ?
ಆ ಸ್ವಾಮಿ ಲೇ ನಾವು.
ಮದುವೆ ಮಂತ್ರ ಹೇಳ. ತದೇವ ಲಗ್ನಂ ಸುಜನಂತು ದೇವ, ತಾರಾಬಲಂತು ವಿದ್ಯಾಬಲಂತು ದೇವ, ಪಾರ್ವತಿ ಶಿವ ಹರ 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 ಮಹಾದೇವ. ಅಲ್ಲಿ ಮುಂದೆ ಹೋಗ, ಒಂದೆರಡು ಗರ್ಸ್ ತುಂಬೈತಿ, ತಂದು ತುಂಬಿರೋ ಮ್ಯಾಲುಗಿ ತೆಲಿಗಿಲಿ ಹೊಡೆದಿಲ್ಲ ಅವರು. ಅವನು ಪಟಕ ಕಟ್ಟುಕ ಬಾಲಂಗ ಆಗ್ಯಾನು, ಎಟ್ಟು ಹರಿಯಾಡ್ತಾನ.
ಸ್ವಾಮಿಗಳ ಲಗ್ನ ಅಂತೂ ಆತ.
ಆದ್ರೆ ಪಟ್ನ ಊಟಕ್ಕೆ ಹೋಗ್ಬೇಡಿ ತಂದೂರಿ ದಬಾಕ್.
ಇವನು ಊಟಕ್ಕೆ ಬಡ್ಕೋತಾನ ನೀವು.
ಹೆಸರೇ ಕೇಳ್ರಿ ಕೇಳ್ರಿ.
ಅಪ್ಪಾರ ಬರ್ರಿ, ಅವರ ಹೆಸರು ಬರ್ರಿ.
ನೀರಿಗೆ ನೈದಿಲೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನನ್ನವಳು ನನಗೆ ಶೃಂಗಾರ ಭಾರತಿ.
ಚಪ್ಪಲ ತಗೊಂಡು ಬಡಕ ತೆರಿಗಿಲಿ ಹೊಡ್ಕೋದಿಲ್ಲ ಹೆಂಗೋ ಮನ್ಸಿಗೆ.
ನಾವು ತೆರಿಗೆ ಏನೈತಲ್ಲಿ ಅದು?
ಅವರ ನೀವೇ ಹೆಸರು ಬರ್ರಿ.
ಬಾಯವ್ವ.
ಅಲ್ಲ, ಹೇಳೋದ್ ಹೇಳ್ತೀನಿ, ಸ್ವಲ್ಪ ಒಡಪು ಹಾಕಿ. ಹಾ, ನೆಗೆ ಬಿಡಾಕತ್ತಲ್ಲ. ಹೇಳ್ರಿ ಹೇಳ್ರಿ, ಇಲ್ಲ ಹೇಳ್ರಿ.
ಹೇಳ್ರಿ ಅವ್ರು. ಹೇಳ್ರಿ.
ನಿಮ್ಮ ಹೆಸರು ಹೇಳ್ರಿ, ಅಯ್ಯ ಹೇಳ್ರಿ. ಮಂಜಪ್ಪ ಸತ್ ಯವ್ವ, ಮೊದಲ ನನ್ನ ಭೂತ ಕಣ್ಣ ಹಿಂಗ್ ಮಾಡೇ ಬಾಳ ಮಣ್ಣ ಹೋಗ್ಯಾವ. ನಮ್ಮ ಅಪ್ಪರಿಗೆ ಎಲ್ಲಿ ಕಳಿಸ್ತೇವ? ಹೇಳ್ರಿ.
ಮಲ್ಲಿಗೆ ತಂಪು ಗುಲಾಬಿ ಕೆಂಪು.
ಹೌದು ಯವ್ವ.
ಮಲ್ಲಿಗೆ ತಂಪು ಗುಲಾಬಿ ಕೆಂಪು.
ಕ್ಯಾಂಪ ಇರ್ತಾರ ಅವು.
ನನ್ನವರು ನನಗಿಂತ ಕೆಂಪು.
ನಡಿಯೋ ಮತ್ತ.
ಅವರೇ ನನ್ನ ಮಾಂಗಲ್ಯ ಅಧಿಪತಿಯಾದ ಮಂಜು ಮಾಮ.
ತಡದ ಮಣಿ ಜಡ್ದಂಗ ಕೊಡವ ನಿಮ್ದು ಹೆಸರು ಹಾಕ್ದೆ.
ಹಾ, ಹೇಳ, ನೀ ನನ್ನ ಹೆಸರು ಹೇಳ ಬಡಗನ.
ಯಪ್ಪ, ನಾನು ಹೇಳ.
ಹಾ, ನೀನು ಹೇಳ, ನೀನು ಹೇಳ.
ನೀನು ಹೇಳ್ತೆ. ಇಲ್ಲಿ ಯಾರನ್ನ ನೋಡಿ? ನೀ ಯಾವ ಲೇವನ ಗೋಡ್ಯಾನ ಹಲ್ಲಿಗೆ ಹಡಿಸ್ಕೊಂಡ್ ಮಗನ ನಿನ್ನಂತಾರು ಕೊಡ್ತಾರ ಲೇ?
ಗಾರ್ಡನ್ ಹಲ್ಲಿದ್ರು ಭಾಳ ಸ್ಟ್ರಾಂಗ್ ಇರ್ತೈತಿ ಅದು. ಒಂದೇ ಸರ ಲೊಚಕ್ ಲೊಚಕ್ ನುಡಿತಂದ್ರ ನೀನು ಅಭಿಷೇಕನ ಚಾಲು. ನೀನ್ ಮನೆ ಮುಂದೆ ಹಲ್ಲಿಗೆಲ್ಲ ಹಾಸ್ತೇನೆ ನಿನ್ನ.
ಒಮ್ಮೆ ನುಡಿದು ತೋರಿಸಲೆ.
ಶಕುನು ಬೇಡ, ಶುಭ ಶಕುನು ಬೇಡ, ನೀನೇನ್ ಬೇಡ. ಹ್ಞೂ, ಊಟ ಮಾಡ್ಕೊಂಡ ನೀವೆಲ್ಲಾರು ಕರ್ಕೊಂಡು ಊಟಕ್ಕೆ ನಡ್ರಿ.
ಗುರುಗಳ, ನಿಮಗೂ ಅದ್ ತಕ್ಷಣ ಫೋನ್ ಪೇ ಮಾಡ್ತೀನಿ ರೀ.
ನಾವು ದಕ್ಷಿಣ ನಾ ಕೊಟ್ಟು ಬರ್ತೀನಿ ಅವಾಗ.
ಫೋನ್ ಪೇ ಮಾಡ್ತೀಯ?
ಹಾ.
ಯಾಕ ಚೆಕ್ ಬರೆದು ಕೊಡಬೇಕು?
ನಮ್ಮ ಚೆಕ್ ಹೊಳ್ಳೆ ಮುಳ್ಳೆ ಬೌನ್ಸ್ ಹಾಕೋರು.
ಬೌನ್ಸಕವು.
ನಾನು ಯಾವ ಊಟ ಮಾಡ.
ಇವಂಗ ಪೀಡ್ಸೋದು ಬರ್ತೈತೇನ?
ಅವ ಅಂಗಾಳ ಅವನು ಕೆಬ್ಬಣ ತುಂಬ ಅಂತ ಸುಳ್ಳು ಮಗ.
ಯಪ್ಪ, ಹೋರಿಗಳು ಬಾಳ ಹುರುಪ್ನ್ಯಾಗ ಅವ. ಎದಕ್ ಅಡ್ಡ ಆತ್ರಿ? ಹೆಣ ಎತ್ಲಿ, ನಡಿ ಹೋಗೋಣ ಬಾ.